ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಖರನ ರಥಾದಿಗಳನ್ನು ಮುರಿದುದು ಎಂಬ 28ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ದೂಷಣ ತ್ರಿಶಿರಸ್ಸುಗಳಿಬ್ಬರು ರಾಮನಿಂದ ಹತರಾಗಲು ರಾಮನ ಪರಾಕ್ರಮವನ್ನು ನೋಡಿ ಖರನಿಗೂ ಮನಸ್ಸಿನಲ್ಲಿ ಭಯವು ಹುಟ್ಟಿತು. ಶತ್ರುಗಳಿಂದ ತಡೆಯಲು ಸಾಧ್ಯವಾದ ಅಷ್ಟು ರಾಕ್ಷಸ ಸೈನ್ಯವು ದೂಷಣ ತ್ರಿಶಿರಸ್ಸುಗಳೆಂಬ ಅಂತಹ ರಾಕ್ಷಸ ವೀರರು ಏಕಾಕಿಯಾದ ರಾಮನೊಬ್ಬನಿಂದಲೇ ಹತರಾದುದನ್ನು ನೋಡಿದೊಡನೆ ಖರನಿಗಿದ್ದ ಕೊಬ್ಬೆಲ್ಲವೂ ಅಡಗಿ ಹೋಯಿತು. ಹೀಗಿದ್ದರೂ ಆತನು ಹಗೆ ತೀರಿಸಿಕೊಳ್ಳಬೇಕೆಂಬ ದುರ್ಬುದ್ಧಿಯಿಂದ ನಮುಚಿಯು ಇಂದ್ರನನ್ನು ಎದುರಿಸುವಂತೆ ರಾಮನನ್ನು ಎದುರಿಸಿ ನಿಂತನು. ಹೀಗೆ ಮುಂದೆ ನಿಂತು ರಕ್ತ ದಿಗ್ಧಗಳಾಗಿಯೂ ಕೋಪಗೊಂಡ ಸರ್ಪಗಳಂತೆ ಮಹಾಕ್ರೂರಗಳಾಗಿಯೂ ಇರುವ ಬಾಣಗಳನ್ನು ಸಂಧಾನ ಮಾಡಿ ಆಕರ್ಣಾಂತವಾಗಿ ಧನುಸ್ಸನ್ನೆಳೆದು ರಾಮನ ಮೇಲೆ ಪ್ರಯೋಗಿಸಿದನು. ರಥದಲ್ಲಿ ಕುಳಿತ ಹಾಗೆಯೇ ಖರನು ಆಗಾಗ ಧನುಸ್ಸಿನ ನಾಣನ್ನೊದರಿ ಟಂಕಾರ ಮಾಡುತ್ತಾ ತನ್ನ ವಿಧ ವಿಧವಾದ ಅಸ್ತ್ರ ಪ್ರಯೋಗ ಚಾತುರ್ಯದಿಂದ ಧನುರ್ವಿದ್ಯಾ ಕೌಶಲವನ್ನು ತೋರಿಸುತ್ತಿದ್ದನು. ಖರನು ಹೀಗೆ ತನ್ನ ಮೇಲೆ ಬಾಣಪ್ರಯೋಗ ಮಾಡುವುದನ್ನು ನೋಡಿ ರಾಮನು ತನ್ನ ಮಹಾಧನುಸ್ಸಿನಿಂದ ಬಾಣಗಳನ್ನು ಪ್ರಯೋಗಿಸಲಾರಂಭಿಸಿ ದಿಕ್ಕು ದಿಕ್ಕುಗಳನ್ನೆಲ್ಲ ತುಂಬಿಬಿಟ್ಟನು. ಮೇಘದಿಂದ ಉಂಟಾದ ಜಲವರ್ಷದಂತೆ ಈ ಬಾಣ ಸಮೂಹಗಳಿಂದ ಆಕಾಶವೆಲ್ಲವೂ ಎಡಬಿಡದೆ ತುಂಬಿಹೋಯಿತು. ಇತ್ತಲಾಗಿ ರಾಮನು ಇತ್ತಲಾಗಿ ಖರನು ಎಡಬಿಡದೆ ಬಾಣಗಳನ್ನು ಬಿಡುತ್ತಿರಲು ಆ ರಣರಂಗದ ಸುತ್ತಲಿನ ಅಂತರಾಳವೆಲ್ಲವೂ ಕೇವಲ ಬಾಣಮಯವಾದಂತೆಯೇ ತೋರುತ್ತಿತ್ತು. ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಸ್ಪರ್ಧೆಯಿಂದ ಹೋರಾಡುತ್ತಿರುವ ಅವರಿಬ್ಬರ ಬಾಣ ಪರಂಪರೆಗಳಿಂದ ಸೂರ್ಯ ಬಿಂಬವೇ ಮರೆಸಿ ಹೋಯಿತು. ಆಮೇಲೆ ಖರನು ಕಾಡಾನೆಯನ್ನು ಕಷೆಯಿಂದ ಹೊಡೆಯುವಂತೆ ತೀಕ್ಷ್ಣವಾದ ಅಲಗುಗಳುಳ್ಳ ಕರ್ಣಾಕಾರವಾದ ಕೋಲು ಬಾಣಗಳಿಂದ ರಾಮನನ್ನು ಹೊಡೆದನು. ಹೀಗೆ ಖರನು ರಥದಲ್ಲಿ ಕುಳಿತು ಧನುರ್ಧಾರಿಯಾಗಿ ಬಂದು ರಾಮನನ್ನು ಹೊಡೆಯುತ್ತಿರುವಾಗ ಅಲ್ಲಿದ್ದ ಸಮಸ್ತ ಭೂತಗಳಿಗೂ ಅವನು ಪಾಶಹಸ್ತನಾದ ಯಮನಂತೆಯೇ ಕಾಣುತ್ತಿದ್ದನು. ರಾಮನು ಮಹಾಬಲಾಢ್ಯನಾಗಿಯೂ ಸ್ಥಿರ ಪರಾಕ್ರಮಿಯಾಗಿಯೂ ಇದ್ದರು. ಇದುವರೆಗೆ ಅನೇಕ ರಾಕ್ಷಸ ಸೈನ್ಯಗಳನ್ನು ಕೊಂದುದರಿಂದ ಬಹಳವಾಗಿ ಬಳಲಿರಬಹುದೆಂದು ಖರನ ಮನಸ್ಸಿಗೆ ತೋರಿತು. ಇದರಿಂದ ಮನಸ್ಸಿನಲ್ಲಿ ಧೈರ್ಯವನ್ನು ತೆಗೆದುಕೊಂಡು ಉತ್ಸಾಹದಿಂದ ಸಿಂಹದಂತೆ ಮುಂದೆ ನುಗ್ಗಿದನು. ಹೀಗೆ ಸಿಂಹದಂತೆ ಗಂಭೀರವಾಗಿ ಅಲಕ್ಷ್ಯದಿಂದ ಬರುತ್ತಿರುವ ಆತನನ್ನು ನೋಡಿ ರಾಮನು ಆತನು ಹೀಗೆ ತನಗೆದಿರಾಗಿ ಬರುತ್ತಿರುವುದು ಕೇವಲ ಕ್ಷುದ್ರ ಮೃಗವೊಂದು ಸಿಂಹಕ್ಕೆ ಎದಿರಾಗಿ ಬರುವಂತೆ ಎಣಿಸಿಕೊಂಡನು.
ಆಗ ಖರನು ಸೂರ್ಯ ಸಮಾನವಾದ ತನ್ನ ದೊಡ್ಡ ರಥದಲ್ಲಿ ಕುಳಿತು ಅಗ್ನಿಗೆದುರಾಗಿ ಬರುವ ಪತಂಗದ ಹುಳುದಂತೆ ರಾಮನಿಗೆದಿರಾಗಿ ಬಂದು ನಿಂತು ಮೊದಲು ತನ್ನ ಬಾಣಪ್ರಯೋಗ ಚಾತುರ್ಯವನ್ನು ತೋರಿಸುತ್ತಾ ಒಂದು ಬಾಣವನ್ನು ಪ್ರಯೋಗಿಸಿ ಅದರಿಂದ ರಾಮನ ಕೈಯಲ್ಲಿದ್ದ ಬಾಣ ಸಹಿತವಾದ ಬಿಲ್ಲನ್ನು ಅದರ ಮುಷ್ಟಿ ಪ್ರದೇಶಕ್ಕೆ ಸರಿಯಾಗಿ ಕತ್ತರಿಸಿಬಿಟ್ಟನು. ಆಮೇಲೆ ಸಿಡಿಲಿಗೆ ಸಮಾನವಾಗಿ ಜ್ವಲಿಸುತ್ತಿರುವ ಬೇರೆ 7 ಬಾಣಗಳನ್ನು ತೆಗೆದು ರಾಮನ ಕವಚಕ್ಕೆ ಪ್ರಯೋಗಿಸಿದನು. ಹೀಗೆ ಖರನಿಂದ ಬಿಡಲ್ಪಟ್ಟ ತೀಕ್ಷ್ಣವಾದ ಬಾಣಗಳು ರಾಮನ ಕವಚದ ಮೇಲೆ ಬಿದ್ದೊಡನೆಯೇ ಆ ಕವಚವು ಹರಿದು ನೆಲಕ್ಕೆ ಬಿದ್ದಿತು. ಅಷ್ಟಕ್ಕೂ ಬಿಡದೆ ಖರನು ಎಣೆಯಿಲ್ಲದ ಮಹಾ ತೇಜಸ್ಸುಳ್ಳ ಆ ರಾಮನ ಮೇಲೆ ಒಂದೇ ಕಾಲದಲ್ಲಿ 1000 ಬಾಣಗಳನ್ನು ಪ್ರಯೋಗಿಸಿದನು. ಆ ಬಾಣದಿಂದ ಮುಚ್ಚಲ್ಪಟ್ಟ ರಾಮನನ್ನು ನೋಡಿ ತನಗೆ ಜಯವುಂಟಾಯಿತೆಂಬ ಮಹೋತ್ಸಾಹದಿಂದ ಖರನು ಒಂದು ದೊಡ್ಡ ಸಿಂಹನಾದವನ್ನು ಮಾಡಿದನು. ಆಗ ರಾಮನು ತನ್ನ ಸರ್ವಾವಯವಗಳನ್ನು ಖರನು ಬಾಣಗಳಿಂದ ಮುಚ್ಚಿದುದನ್ನು ನೋಡಿ ಮಿತಿಮೀರಿದ ಕೋಪವುಳ್ಳವನಾಗಿ ಹೊಗೆಯಿಲ್ಲದೆ ಉರಿಯುತ್ತಿರುವ ಬೆಂಕಿಯಂತೆ ಜ್ವಲಿಸುತ್ತಿದ್ದನು. ಆಮೇಲೆ ಶತ್ರು ಸಂಹಾರಕನಾದ ಆ ರಾಮನು ಖರನನ್ನು ಹೇಗಾದರೂ ಶೀಘ್ರದಲ್ಲಿ ಕೊನೆಗಾಣಿಸಿ ಬಿಡಬೇಕೆಂದು ಸಂಕಲ್ಪಿಸಿಕೊಂಡು ಮಹಾಧ್ವನಿಯುಳ್ಳ ಬೇರೊಂದು ಧನುಸ್ಸನ್ನು ತೆಗೆದುಕೊಂಡು ಅದಕ್ಕೆ ನಾಣೇರಿಸಿಬಿಟ್ಟನು. ಇದೇ ಪೂರ್ವದಲ್ಲಿ ಅವನಿಗೆ ಅಗಸ್ತ್ಯ ಮಹರ್ಷಿಯು ಅನುಗ್ರಹಿಸಿಕೊಟ್ಟ ಮಹತ್ತಾದ ವೈಷ್ಣವ ಧನುಸ್ಸಾಗಿತ್ತು. ಆ ಸರ್ವೋತ್ತಮವಾದ ಧನುಸ್ಸನ್ನು ತೆಗೆದುಕೊಂಡು ಖರನಿಗೆದಿರಾಗಿ ನಿಂತು ಚಿನ್ನದ ಹಿಡಿಗಳುಳ್ಳ ಬಾಣಗಳನ್ನು ಬಿಟ್ಟು ಮೊದಲು ಆತನ ಧ್ವಜವನ್ನು ಕತ್ತರಿಸಿದನು. ರಾಮಬಾಣದಿಂದ ಕತ್ತರಿಸಲ್ಪಟ್ಟ ಸುವರ್ಣಮಯವಾದ ಆ ಧ್ವಜವು ದೇವತೆಗಳ ಶಾಪದಿಂದ ಭೂಮಿಗೆ ಬಿದ್ದ ಸೂರ್ಯಬಿಂಬದಂತೆ ಆ ರಣರಂಗದಲ್ಲಿ ಬಿದ್ದು ಹೊಳೆಯುತ್ತಿತ್ತು. ಇದನ್ನು ನೋಡಿ ಖರನು ಕೋಪಗೊಂಡು 4 ಬಾಣಗಳನ್ನು ತೆಗೆದು ರಾಮನ ದೇಹದ ಮರ್ಮಸ್ಥಾನವನ್ನು ನೋಡಿ ಅಂಕುಶದಿಂದ ಆನೆಯನ್ನು ಹೊಡೆಯುವಂತೆ ಬಾಣಗಳನ್ನು ಪ್ರಯೋಗಿಸುತ್ತಾ ಬರಲು ರಾಮನು ಆ ಖರನ ಬಾಣಗಳಿಂದ ಗಾಯಪಟ್ಟ ಮೈಯುಳ್ಳವನಾಗಿ ತನ್ನ ದೇಹದಲ್ಲಿ ರಕ್ತವು ಸೋರುತ್ತಿರುವುದನ್ನು ನೋಡಿದನು. ಆಗ ಆತನಿಗೆ ತಡೆಯಲಾರದಷ್ಟು ಕೋಪವುಂಟಾಯಿತು. ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡ ರಾಮನು ತನ್ನ ಕೈಯಲ್ಲಿದ್ದ ಆ ವೈಷ್ಣವ ಧನುಸ್ಸನ್ನು ಪಟ್ಟಾಗಿ ಹಿಡಿದು ಕ್ರೂರವಾದ 6 ಬಾಣಗಳನ್ನು ಅದರಲ್ಲಿ ಸಂಧಾನ ಮಾಡಿ ಒಂದು ಬಾಣವನ್ನು ಆ ರಾಕ್ಷಸನ ತಲೆಗೆ ಹೊಡೆದನು. ಅರ್ಧಚಂದ್ರಾಕಾರವುಳ್ಳ 3 ಬಾಣಗಳನ್ನು ಆ ರಾಕ್ಷಸನ ಎದೆಗೆ ಹೊಡೆದನು. ಆಮೇಲೆ ಆ ರಾಕ್ಷಸನನ್ನು ಆಗಲೇ ಕೊಂದು ಬಿಡಬೇಕೆಂಬ ಪ್ರಯತ್ನದಿಂದ ಸೂರ್ಯನಂತೆ ಜ್ವಲಿಸುತ್ತಿರುವ ಬೇರೆ 13 ಬಾಣಗಳನ್ನು ತೆಗೆದು ಅವುಗಳಲ್ಲಿ ಒಂದು ಬಾಣವನ್ನು ಆತನ ರಥದ ನೊಗಕ್ಕೂ, 4 ಬಾಣಗಳನ್ನು ಆತನ ರಥಾಶ್ವಗಳಿಗೂ, 6ನೆಯ ಬಾಣವನ್ನು ಸಾರಥಿಯ ತಲೆಗೂ ಗುರಿಯಿಟ್ಟು ಹೊಡೆದು ಕೆಡಹಿದನು.
ಎರಡು ಬಾಣಗಳಿಂದ ಆ ರಥದ ಅಚ್ಚನ್ನು ಮುರಿದನು. 12ನೆಯ ಬಾಣದಿಂದ ಖರನ ಕೈಯಲ್ಲಿದ್ದ ಧನುರ್ಬಾಣಗಳೆರಡನ್ನು ಏಕಕಾಲದಲ್ಲಿ ಖಂಡಿಸಿಬಿಟ್ಟನು. ಕೊನೆಯ ಬಾಣವನ್ನು ಆ ಖರನ ಮೈಗೆ ಗುರಿಯಿಟ್ಟು ಅದರಿಂದ ಅವನ ದೇಹವು ಜರ್ಜರಿತವಾಗುವಂತೆ ಮಾಡಿದನು. ಹೀಗೆ ರಾಮಬಾಣದಿಂದ ಧನಸ್ಸು, ರಥ, ಕುದುರೆ, ಸಾರಥಿ ಮುಂತಾದ ಸಮಸ್ತ ಸಾಧನಗಳು ಭಗ್ನವಾಗಲು ಖರನು ಕೈಗೆ ಗದೆಯನ್ನು ತೆಗೆದುಕೊಂಡು ರಥದಿಂದ ಧುಮುಕಿ ಪಾದಚಾರಿಯಾಗಿಯೇ ಯುದ್ಧಕ್ಕೆ ನಿಂತನು. ಹೀಗೆ ಮಹಾರಥನಾದ ರಾಮನು ಆ ಯುದ್ಧದಲ್ಲಿ ತೋರಿಸಿದ ಅದ್ಭುತ ಪರಾಕ್ರಮವನ್ನು ನೋಡಿ ದೇವತೆಗಳು, ಮಹರ್ಷಿಗಳು ಪರಮಸಂತುಷ್ಟರಾಗಿ ಎಲ್ಲರೂ ಒಟ್ಟುಗೂಡಿ ರಾಮನಿಗೆ ಕೈಮುಗಿದು ಆತನನ್ನು ಪೂಜಿಸಿದರು. ಇಲ್ಲಿಗೆ 28ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.